94C ಇದರದ್ದು ಕೂಡ ಇಲ್ಲಿ ಆದಷ್ಟು ಫೈಲ್ಗಳು ಬಾಕಿ ಇದೆ. ಅದನ್ನು ಕೂಡ ನಾವೀಗ ಪುತ್ತೂರು ಕರ್ನಾಟಕದಲ್ಲಿ ನಂಬರ್ 3ಯಲ್ಲಿ ಬಂದಿದೆ. ಫೈಲು ಡಿಸ್ಪೋಸಲ್ಲಿ ಪುತ್ತೂರು ನಂಬರ್ 3ಯಲ್ಲಿ. ನಮಗೆ ಒಂದಕ್ಕೆ ಹೋಗಬೇಕಂತ ಇದೆ. ಹಾಗೆ ಸುಳ್ಯ ಕೂಡ ಸ್ವಲ್ಪ ಈ ಯಾರು ರೈತರಿದ್ದಾರೆ ನೋಡಿ, ನಾವು ಈ ದಕ್ಷಿಣ ಕನ್ನಡ ಉಡುಪಿಯವರು ನಾವೆಲ್ಲ ರೈತರು, ನಾವು ಮಾತಾಡೋದು ಕಡಿಮೆ. ನಾವು ಅಧಿಕಾರಿಗಳು ಹೇಳೋದನ್ನು ಕೇಳೋದು. ಅಧಿಕಾರಿ ಹೀಗೆಲ್ಲಪ್ಪ ಹೀಗೆ ಅಂತ ಹೇಳಿದ್ರೆ ಹಾಗೇನೆ ಕೇಳುವಂಥದ್ದು. ಕುಡಿಯುವ ನೀರಿಗೆ ಯಾರದು ಪರ್ಮಿಷನ್ ಬೇಕಂತಿಲ್ಲ. ಕುಡಿಯುವ ನೀರು ನಾವು ದುಡ್ಡು ಕೊಟ್ಟೆ ಕೊಡೋದು. You are paying money, ಅವ್ರು ಕೊಡಬೇಕು. ಕರೆಂಟ್ ಹೇಗೆ? ಕರೆಂಟ್ ಬೇಕು 25 ದಾಖಲೆ ಕೇಳ್ತಾರೆ. ನೀವು ಅಂಗಡಿಯಲ್ಲಿ ಹೋಗಿ ಸಾಮಾನು ತಗೊಳ್ಳೋದಕ್ಕೆ ದಾಖಲೆ ಬೇಕಾ? ನೀವು ಬಿಲ್ ಕೊಡ್ತೀರಿ, ಅವ್ರು ಕರೆಂಟ್ ಕೊಡ್ತಾರೆ, ಒಂದು ಅಫಿಡವಿಟ್ ಕೊಡೋದು. ಕರೆಂಟ್ ಮತ್ತೆ ನೀರು ಕೊಟ್ಟ ಕೂಡಲೇ ರೆವೆನ್ಯೂ ಜಾಗ ನಮ್ಮ ಹೆಸರಿಗೆ ಬರುವುದಿಲ್ಲ. ಇದು ಅಧಿಕಾರಿಗಳು ಸೃಷ್ಟಿ ಮಾಡೋದು. ನೀವು ಪಂಚಾಯತ್ ರಾಜ್ ಆಕ್ಟ್ ಓದಿ, ಅದರಲ್ಲಿ ಇರುವುದಂಥದ್ದು ಅವ್ರಿಗೆ ಬೇಸಿಕ್ ರಿಕ್ವೈರ್ಮೆಂಟ್ ಸರ್ವಿಸ್ ಮಾಡೋದೇ ಅದರಲ್ಲಿ ಬರುವಂಥದ್ದು. ಅಲ್ಲಿ ಎಲ್ಲಿಯೂ ನೀನು ಕರೆಂಟಿಗೆ ಡೋರ್ ನಂಬರ್ ಬೇಕು ಅಂತ ಎಲ್ಲಿ ಕೇಳಿಲ್ಲ. ಇವರೊಂದು ಸಾಫ್ಟ್ವೇರ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಕರೆಂಟಿಗೆ ಇದು ನೀರು ಕೊಡಬೇಕಾದ್ರೆ ಡೋರ್ ನಂಬರ್ ಬೇಕು ಅಂತ. Development software is development by the department, not in the law. ಕಾನೂನಲ್ಲಿ ಅದು ಇಲ್ಲ. 1969 ಆ್ಯಕ್ಟಲ್ಲಿ ಅದು ಎಲ್ಲಿಯೂ ಬರ್ದಿಲ್ಲ ಅದು. ಸೊ ಬಡವರಿಗೆ ಇದರೆಲ್ಲ ವಂಚಿತ.
ಮತ್ತೊಂದು ಪ್ರಶ್ನೆ ಸರ್, ಇಡೀ ಜಿಲ್ಲೆಯಲ್ಲಿದೆ 1 to 5 ಆಗುವಂಥದ್ದು, ಅದು ಆಗದೆ ಬಾಕಿ ಸರ್ವೆ ಆಗದೆ ಅವತ್ತು ಹಿಲ್ ಸ್ಟೇಷನ್ ಅಂತ ಇರುವಂಥದ್ದು ಒಂದು ಸರ್ವೆ ಮನೆಗಳಿದೆ, ಅಲ್ಲಿ ಅಳತೆ ಬೈಫರ್ಕೇಶನ್ ಆಗದೆ ನಮಗೆ ಪ್ಲಾಟಿಂಗ್ ಆಗ್ತದೆ.
ಹೌದು ನೋಡಿ, 1 to 5 ಬಗ್ಗೆ ವಿಚಾರಗಳೇಂದ್ರೆ, ಮೊದಲು ಏನು ಮಾಡ್ತಾ ಇದ್ರು, 1 to 5 ಒಂದು ಸರ್ವೆ ನಂಬರ್ 5ರಲ್ಲಿ 150 ಎಕರೆ ಜಾಗ ಇದ್ದರೆ ಅದರಲ್ಲಿ ಒಂದು 100 ಜನರಿಗೆ ಹಂಚಿದ್ದಾರೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಒಂದು ಕ್ವಶನ್ ಮಾರ್ಕ್ ಇಲಾಖೆಗೆ ಇರುವುದು ಅಂತ ಹೇಳಿದ್ರೆ, 100 ಎಕರೆ ಜಾಗವನ್ನು 120 ಜನರಿಗೆ ಅಲಾಟ್ ಮಾಡಿದರೆ ಅವ್ರು ಎಲ್ಲಿ ಹಂಚಿಕೊಡುವುದು ಅಂತ ಒಂದು ಕ್ವಶನ್ ಮಾರ್ಕ್. ಬಟ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ಅಲ್ಲ ಆಗಲಿಲ್ಲ. 120ರಿಂದ 50 ಎಕರೆ ಅದರಲ್ಲಿ ಮಂಜೂರಾಗಿರುತ್ತೆ. ಸೊ 1 to 5 25 ಜನ ಆರ್ಡರ್ ಕೊಟ್ಟರೆ, ಒಂದು ಆ ಸರ್ವೆ ನಂಬರಲ್ಲಿ 30 ಜನ ಅದರಲ್ಲಿ ಅರ್ಜಿ ಕೊಟ್ಟಿದ್ರೆ, ಸೊ ಇವಾಗ ಎಲ್ರಿಗೂ 1 to 5 ಮಾಡಬೇಕಂತ ಇಲ್ಲ. ನಾವೀಗ ಬದಲಾವಣೆ ಮಾಡಿದ್ದೀವಿ. ಒಬ್ಬ ಮಾಡಿದ್ರೆ ಸಾಕು. ಸರ್ವೆ ನಂಬರ್ 5ರಲ್ಲಿ ಫಾರ್ ಎಕ್ಸಾಂಪಲ್ ಒಬ್ಬ 1 to 5 ಮಾಡಿದರೆ ಮತ್ತೆ ಬಾಕಿಯವರಿಗೆಲ್ಲ ಪ್ಲಾಟಿಂಗ್ ಮಾಡಿಕೊಡ್ತಾರೆ.
ಮಾಡ್ತಾ ಇಲ್ಲ.
ಮಾಡ್ಬೇಕು, ನಾವು ಮಾಡ್ತಾ ಇದ್ದೀವಿ. ಈಗ ADLR DDLRಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಇಲ್ಲಿ ಲೋಕಲ್ ಬೇಸಲ್ಲಿ ಸ್ವಲ್ಪ ಟೈಟ್ ಮಾಡುವಂಥ ಅವಶ್ಯಕತೆಗಳೆಲ್ಲ ಇದೆ. ಸೊ ಮಾಡಲೇಬೇಕು. ನಾವು ಸಾಧಾರಣ 4000 ಫೈಲ್ಗಳನ್ನು ಕ್ಲಿಯರ್ ಮಾಡಿ. ನಿಮಗೆ ಒಂದು ಪ್ಲಾಟಿಂಗ್ ಆಗದಿದ್ರೆ ಮನೆ ಕಟ್ಟಲಿಕ್ಕೆ ಆಗ್ತದಾ? ಪ್ಲಾಟಿಂಗ್ ಆಗದ್ರೆ ಕನ್ವರ್ಷನ್ ಆಗ್ತದಾ? ಆದರೆ ಲೋನ್ ಸಿಗ್ತದೆ ನಿಮಗೆ? ಯಾರು ಪ್ರಾಬ್ಲಮ್? ಸರ್ಕಾರ ಮಾಡಿಕೊಡ್ಬೇಕು. ಜಾಗ ಯಾಗ ಅಲಾಟ್ ಮಾಡಿಕೊಟ್ಟಿದೆ, ನಮ್ಮ ಮಂತ್ರಿಗಳು ಹೇಳುದು ನಮ್ಮ ಜವಾಬ್ದಾರಿ, ಸರ್ಕಾರ ಮಾಡಿಕೊಡ್ಬೇಕು. ಪ್ಲಾಟಿಂಗ್ಗೆ ನಾವು ಅರ್ಜಿ ಕೊಡೋದಲ್ಲ. ಸರ್ಕಾರ ಯಾಕೆ ಅವರಿಗೆ ಜಾಗ ಕೊಟ್ಟಿದೆ, ಆ ಜಾಗ ಸರ್ಕಾರ ಮಾಡಿಕೊಡುವಂಥದ್ದು.
ಅರ್ಜಿ ಕೊಟ್ಟು ಸರ್ವೆ ನಂಬರ್ಗೆ 1,000 2,000 ರೂಪಾಯಿ ಅಷ್ಟು ಕಟ್ಟಿದ್ದೇವೆ.
ಅದು ಅದು ಮಾಡಲೇಬೇಕು, ಪ್ರಯಾರಿಟಿ ಇತ್ತು. ನಮ್ಮಲ್ಲಿ ಕೂಡ ನಾವು ಇದು ಪುತ್ತೂರಲ್ಲಿ ಅದನ್ನೆಲ್ಲ ಡಿಸ್ಪೋಸ್ ಮಾಡುವಂಥ ಕೆಲಸ ಮಾಡಿದ್ರೆ ಒಂದು ಸರ್ವೆ ನಂಬರ್ಲಿ ಒಂದು 1 to 5 ಮಾಡಿದರೆ ಸಾಕು. ಸೊ ಅಂಥ ವಿಚಾರಗಳಿದ್ದರೆ ದಯಮಾಡಿ ನಮ್ಮ ಗಮನಕ್ಕೆ ತನ್ನಿ. ನಾನು ಕೂಡ ನಾನು ಇಲ್ಲಿಯವರು ಮಾಡುವುದಿಲ್ಲ ಅಂತ ನಾನು ಅಪವಾದವನ್ನು ಹೊರಿಸುವಂಥದ್ದಲ್ಲ. ನಮ್ಮ ಸರ್ಕಾರ ಇದೆ. ಸೊ ನೀವು ಕೊಟ್ಟರೆ ಅದನ್ನು ರೆವಿನ್ಯೂ ಸೆಕ್ರೆಟರಿ ಹತ್ರ ಹೇಳಿ ಅದನ್ನು ಸ್ವಲ್ಪ ಸ್ಪೀಡಪ್ ಮಾಡುವಂಥ ಕೆಲಸಕ್ಕೆ ನಾನು ಖಂಡಿತ ಸ್ಪಂದನೆ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೇನೆ. ಇನ್ನು ನಮ್ಮದು ಇನ್ನೊಂದು ಪರಿಕಲ್ಪನೆಗಳು ಏನಿದೆ ಅಂತ ಹೇಳಿದ್ರೆ, ಈ ನ್ಯಾಷನಲ್ ಹೈವೇ ಈಗ ನಮ್ಮದು ಪುತ್ತೂರು ಸುಳ್ಯ ಸಂಪಾಜೆ ಆಲ್ರೆಡಿ ನ್ಯಾಷನಲ್ ಹೈವೇಗೆ ನಾವು ಬಿಟ್ಟುಕೊಟ್ಟು 1 ವರ್ಷ 6 ತಿಂಗಳಾಯಿತು. ಸೊ ನಾನು ನ್ಯಾಷನಲ್ ಹೈವೇ ಎಲ್ಲ ಅಥಾರಿಟಿಗಳ ಹತ್ರ ಮಾತಾಡಿದ್ದೀನಿ. ನಮ್ಮ ಸಂಸದರ ಹತ್ರ ಕೂಡ ಒಂದು 4-5 ಸಲ ಮಾತಾಡಿ ಡೆಲ್ಲಿಗೆ ಹೋಗುವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ. ಆದರೆ ರೀಜನಲ್ ಹೆಡ್ ಏನು ಬ್ಯಾಂಗ್ಳೂರಲ್ಲಿ ಇದ್ದಾರೆ ಅವ್ರ ಹತ್ರ ಹೋಗಿ ಮೊನ್ನೆ ಈ ವರ್ಷದ ಆ್ಯನ್ಯುವಲ್ ಪ್ಲಾನಿಗೆ ಸೇರಿಸುವಂಥ ಕೆಲಸ ಆಗಿದೆ. ಮೊನ್ನೆ 15 ತಾರೀಕಿಗೆ ಅವರಿಗೆ ಏನು RDP DPR ಮಾಡಬೇಕು, ಆ DPRಗೆ ಟೆಂಡರ್ ಕರೆದು ಕೂಡ ಆ ಟೆಂಡರ್ ಪ್ರೋಸೆಸ್ ಆಗಿ ಇನ್ನು 3 ತಿಂಗಳಲ್ಲಿ L1 ಯಾರು DPR ಮಾಡಲಿಕ್ಕೆ ಬರ್ತಾರೆ ಅವರು 3 ತಿಂಗಳ ಟೈಮಲ್ಲಿ ಈ ನ್ಯಾಷನಲ್ ಹೈವೇದು ಕೂಡ ಎಲ್ಲೆಲ್ಲಿ ಅಕ್ವಿಷನ್ ಬೇಕು, ಎಷ್ಟು ಕಾಸ್ಟ್ ಬೇಕು, ಇಲ್ಲಿನವರೆಗೆ 2600 ಕೋಟಿಯ ಪ್ರಾಜೆಕ್ಟ್ ಅದು ಆಲ್ರೆಡಿ ಅದು ಏನು DPR ಮಾಡೋದಕ್ಕೆ ನಾವು ನೆಕ್ಸ್ಟು ನಮ್ಮ ಹತ್ರ ಪ್ರಯಾರಿಟಿ ಇರುವಂಥದ್ದು. 3 ತಿಂಗಳು DPR ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದೆ. ಆಗ ಇಲ್ಲಿ ಎಲ್ಲೆಲ್ಲ ಬೈಪಾಸ್ಗಳು ಬೇಕು ಎಲ್ಲ ಆಫೀಸ್ಗಳನ್ನು ಕರೆದಿದೆ ನ್ಯಾಷನಲ್ ಹೈವೇ ಅವರು. ಈಗ DPR ಮಾಡುವಾಗ ಸರಿಯಾಗಿ ಮಾಡಿದರೆ ಮಾತ್ರ ನಮಗೆ ಆ ನ್ಯಾಷನಲ್ ಹೈವೇ ಸರಿಯಾಗಿ ಹೋಗ್ತದೆ. ಎಲ್ಲಿ ಬೈಪಾಸ್ಗಳನ್ನು ಮಾಡಬೇಕು, ಎಲ್ಲಿ ಅಂಡರ್ ಪಾಸ್ಗಳನ್ನು ಮಾಡಬೇಕು, ಫ್ಲೈಓವರ್ ಮಾಡಲಿಕ್ಕೆ ನಿಮ್ಮ ಗಮನದಲ್ಲಿರಲಿ, ಇದಕ್ಕೆ ಫ್ಲೈಓವರ್ ಮಾಡಲಿಕ್ಕೆ ಇದರಲ್ಲಿ ಅವಕಾಶಗಳಿಲ್ಲ,
ಸುಳ್ಯ ನಗರದಿಂದ ಹೊರಗಡೆ
ಮಾಡಲಿಕ್ಕೆ ಅವಕಾಶ ಇಲ್ಲ. ಅಂಡರ್ ಪಾಸ್ ಮಾಡ್ಬೋದು, ಬೈಪಾಸ್ಗಳನ್ನು ಮಾಡ್ಬೋದು, ಹೊರಗಡೆಯಿಂದ ಮಾಡ್ಬೋದು. ಅದಕ್ಕೆ ಲ್ಯಾಂಡ್ ಅಕ್ವಿಷನ್ಗೆ ಬೇಕಾದಷ್ಟು ದುಡ್ಡು ಕೊಡ್ತಾರೆ. ಸೊ ಅದನ್ನು ಮಾಡುವಂಥ ಕೆಲಸಗಳಾಗ್ತದೆ. ಈ ನ್ಯಾಷನಲ್ ಹೈವೇ NHAIಗೆ ಮಾತ್ರ ಫ್ಲೈಓವರ್ ಮಾಡಲಿಕ್ಕೆ ಅವಕಾಶ, NHಗೆ ಫ್ಲೈಓವರ್ ಮಾಡಲಿಕ್ಕೆ ಅವಕಾಶಗಳಿಲ್ಲ.
ಈಗ ಆಗಿರುವಂತ ಈಗ ಕನ್ನಡಕದಲ್ಲಿ A ಅದರಿಂದ
NHAI, NHAI ಅದು ಇನ್ನೊಂದು upper version of national highway, ಇದು ನ್ಯಾಷನಲ್ ಹೈವೇ.
ಹಾಂ ಹಾಂ ಹಾಂ
ಸೊ ಅದನ್ನು ನಾವು ಮಾಡ್ಬೋದು. ಬಟ್ 4 ಲೈನ್ ಆಗ್ತದೆ. ಅದಕ್ಕೆ ಅಕ್ವಿಷನ್ ಎಲ್ಲ ಹಾಕ್ಬಿಟ್ಟು 3 ತಿಂಗಳಲ್ಲಾದರೆ ಇಮಿಡಿಯೇಟ್ಲಿ ಲ್ಯಾಂಡ್ ಅಕ್ವಿಷನ್ಗೆ ಹಣ ರಿಲೀಸ್ ಮಾಡುವಂಥದ್ದು ಆಗ್ತದೆ. ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ಒಂದು 3 ವರ್ಷದಲ್ಲಿ ಇದಾಗಬೇಕು. ನಮಗೆ ಮಂಗಳೂರಿನಿಂದ ಪುತ್ತೂರಿಗೆ 30 ನಿಮಿಷದಲ್ಲಿ ಮುಟ್ಟಬೇಕು, ಪುತ್ತೂರಿನಿಂದ ಸುಳ್ಯಕ್ಕೆ 15 ನಿಮಿಷದಲ್ಲಿ ಮುಟ್ಟಬೇಕು. ಇದು ನಮ್ಮ ಕಲ್ಪನೆಗಳು. ಹಾಗಾದರೆ ಮಾತ್ರ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ. ನಿಮ್ಮ ಕೊಯ್ಲದಲ್ಲಿ, ನಿಮ್ಮ ಸುಳ್ಯ ತಾಲೂಕು, ಕಡಬ ತಾಲೂಕು ಬಂದರೆ ಅದು ವಿಧಾನಸಭಾ ಕ್ಷೇತ್ರ. 5 ವರ್ಷ ಆಗಿತ್ತು ಕೊಯ್ಲ ಪಶುವೈದ್ಯಕೀಯ ಕಾಲೇಜ್ ಆಗಬೇಕು ಅಂತ. ನಾನು ಯಾರನ್ನು ಅವರು ಮಾಡಲಿಲ್ಲ, ಇವರು ಮಾಡಲಿಲ್ಲ. 5 ವರ್ಷದಲ್ಲಿ ಒಂದು ಕೆಲಸವೂ ಕೂಡ ಆಗಲಿಲ್ಲ. ಮುಂದಿನ ಸರ್ಕಾರ 100 ಕೋಟಿ ಬಿಡುಗಡೆ ಮಾಡಿತ್ತು. ಈಗ 5 ವರ್ಷ ಯಾವುದೇ ಕಾಮಗಾರಿಗಳಾಗಲಿಲ್ಲ. ಆಕ್ಚುಲಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಅದನ್ನು ಆರಂಭ ಮಾಡಬೇಕು. ಫಾರಿನಲ್ಲಿ ಹೈಯೆಸ್ಟ್ ಡಿಮಾಂಡ್ ಇದೆ ವೆಟರ್ನರಿ ಡಾಕ್ಟರ್ಗಳಿಗೆ. ಸೊ 40 ಕೋಟಿ ರಿಲೀಸ್ ಮಾಡುವ ಮುಖಾಂತರ ಅದಕ್ಕೆ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀನಿ. ಪಶುಸಂಗೋಪನಾ ಮಂತ್ರಿಯನ್ನು ಕೂಡ ನಾನು ಕಳಿಸ್ತೀನಿ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ 40 ಕೋಟಿ ರೂಪಾಯಿ ಆದರೆ ಅವರಿಗೆ ಬೇಸಿಕ್ ರಿಕ್ವೈರ್ಮೆಂಟ್ ಬೇಕಾಗ್ತದೆ. 210 ರೂಪಾಯಿ ಕೋಟಿಯ ಇನ್ನು ಸೆಕೆಂಡ್ ಫಸ್ಟ್ ಇಯರ್ ಅವರು ಸೆಕೆಂಡ್ ಇಯರ್ ಥರ್ಡ್ ಇಯರ್ಗೆ ಬರುವಾಗ ಅದಕ್ಕೆ 210 ಕೋಟಿ ರೂಪಾಯಿಯ ಕಾಂಪೌಂಡ್ ವಾಲ್, ರಸ್ತೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಬೇಕಾಗ್ತದೆ. ಅದನ್ನು ಕೂಡ ಈ ಬಜೆಟಿನಲ್ಲಿ ಈಗ ಇಟ್ಟಿದ್ದೀವಿ, 210 ರೂಪಾಯಿ ಕೋಟಿ ಕೋಟಿ ಕೊಡಬೇಕು ಅಂತ. ಈ ಅಕಾಡೆಮಿಕ್ ಇಯರ್ಲಿ ಅದನ್ನು ಆರಂಭ ಮಾಡುವಂಥದ್ದು ಮಾಡ್ತದೆ. ಅಲ್ಲಿ ಡೆವಲಪ್ಮೆಂಟ್ ಆಗ್ತದೆ. ಹಾಸ್ಟೆಲ್ ಬರ್ತಾರೆ, ಮಕ್ಕಳು ಬರ್ತಾರೆ, 3,000 ಮಕ್ಕಳು ಬರ್ತಾರೆ. ಇನ್ನೂ 620 ಎಕರೆ ಜಾಗ ಅಲ್ಲಿ ಬಾಕಿ ಇದೆ. 100 ಎಕರೆ ಒಂದು ಗೋಶಾಲೆಗೆ ಅಂತ ಕೊಟ್ಟಿದ್ದಾರೆ, ಅದರಲ್ಲಿ ಏನೂ ನಡೀತಾ ಇಲ್ಲ. 620 ಎಕರೆ ಜಾಗ ಅಲ್ಲಿ ಬಾಕಿ ಇದೆ. ಅದರಲ್ಲಿ ನಾವು ಪ್ರೈವೇಟ್ ಪಾರ್ಟಿಸಿಪೇಷನಲ್ಲಿ ಪ್ರಾಸೆಸಿಂಗ್ ಯೂನಿಟ್ ಅಂದರೆ ವೆಟರ್ನರಿಗೆ ಸಂಬಂಧಪಟ್ಟಂಥದ್ದು, ಕುರಿ ಸಾಕುವಂಥದ್ದು, ಆನಂತರ ಒಳ್ಳೆ ರೀತಿ 100 ಎಕರೆ ನಮ್ಮ KMFನವ್ರಿಗೆ ಕೊಡಬೇಕು, ಒಳ್ಳೆ ತಳಿಯ ಹಸುಗಳನ್ನು ಸಾಕಬೇಕು, ಆ ಥರ ಅದರಲ್ಲಿ ಡೆವಲಪ್ಮೆಂಟ್ ಮಾಡಬೇಕು. ಮತ್ತು ಚಿಕನ್ ಪ್ರಾಸೆಸಿಂಗ್ ಯೂನಿಟ್ ಮಾಡಬೇಕು. ಅಂದರೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಪ್ರಾಸೆಸಿಂಗ್ ಯೂನಿಟ್ ಮಾಡಿದರೆ ಸುಮಾರು 1,500 ಜನರಿಗೆ ಕೆಲಸ ಸಿಗುವಂಥದ್ದಾಗ್ತದೆ. ಅಲ್ಲಿ ಒಂದು 10,000 ಜನರಿಗೆ ಅಲ್ಲಿ ಓಡಾಟ ಮಾಡಿದರೆ ಒಂದು 3-4 ಸಾವಿರ ಜನರಿಗೆ ಕೆಲಸ ಬಂದರೆ ಖಂಡಿತ ಡೆವಲಪ್ಮೆಂಟ್ ಆಗ್ತದೆ. ಮತ್ತು ಟೂರಿಸಮ್ ಆಗಿ ಡೆವಲಪ್ಮೆಂಟ್ ಮಾಡಬೇಕು ನಮ್ಮದನ್ನು. ನೋಡಿ, ಸುಬ್ರಹ್ಮಣ್ಯಕ್ಕೆ ಜನ ಬರ್ತಾರೆ, ಧರ್ಮಸ್ಥಳಕ್ಕೆ ಜನ ಬರ್ತಾರೆ, ಅವರನ್ನು ನಾವು ಬಳಸ್ಕೊಳ್ತಾ ಇಲ್ಲ. ಅವರು ಅಲ್ಲಿಂದ ಬಂದು ಅಲ್ಲಿಂದ ವಾಪಸ್ ಹೋಗುವಂಥದ್ದು. ಅವರು ಸ್ವಲ್ಪ ನಾವು ಡಿವೈಡ್ ಮಾಡಿದ್ರೆ ನಮಗೆ ಅವರು ಉಪ್ಪಿನಂಗಡಿ ಬರಬೇಕು, ಪುತ್ತೂರು ಬರಬೇಕು ಅಂತ ಕಲ್ಪನೆ ಇಲ್ಲ. ಅದೇ ರೀತಿ ಇಲ್ಲಿ ಡೆವಲಪ್ಮೆಂಟ್ ಮಾಡಿದರೆ ಪ್ರಾಸೆಸಿಂಗ್ ಮತ್ತು ಎಕ್ಸ್ಪೋರ್ಟು ಅಲ್ಲಿಂದ ನ್ಯಾಷನಲ್ ಹೈವೇ ಪಾಸ್ ಆಗ್ತದೆ. ಒಂದು 4 ಲೈನ್ ನಲಕ್ಕೆ ನಮಗೆ 5 ಕಿಲೋಮೀಟರ್ ಕೊಟ್ಟರೆ ಸಾಕು ಕೊಯ್ಲಕ್ಕೆ, ಅಲ್ಲೇ 4 ಲೈನ್ ಆಗ್ತದೆ. ಈ ಥರ ಅಭಿವೃದ್ಧಿ ಮಾಡುವಂಥ ಪರಿಕಲ್ಪನೆಗಳನ್ನೆಲ್ಲ ಇಟ್ಕೊಂಡಿದ್ದೀವಿ. 5 ವರ್ಷದ ಅವಕಾಶ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಈ ವರ್ಷ ಏನಾದರೂ ಇನ್ನು 7 ತಿಂಗಳು ಮುಗ್ದಿದೆ, ಅದನ್ನು ಮಾಡುವಂಥ ಒಂದು ಕಲ್ಪನೆಗಳನ್ನು ಇಟ್ಟುಕೊಂಡಿದ್ದೇವೆ. ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಅಧಿಕಾರಿ ಭ್ರಷ್ಟಾಚಾರ ಮಾಡಿದರೆ, ಬಡವರ ಹತ್ರ ದುಡ್ಡು ಕೇಳಿದರೆ ಅವರನ್ನು ಖಂಡಿತ ಬಿಡಿಸುವಂಥ ಕೆಲಸಗಳಿಲ್ಲ. ಅದನ್ನು ವಾಪಸ್ ಕೊಡಿಸಿ ಅವರಿಗೆ ಏನು ಶಿಕ್ಷೆ ಕೊಡಬೇಕು ಅದನ್ನು ಮಾಡುವಂಥ ಕೆಲಸ ಮಾಡ್ತೀವಿ. ಇಲೆಕ್ಷನ್ ಚುನಾವಣೆಯಿಂದ ಇವತ್ತಿನವರೆಗೆ ಯಾರ ಹತ್ರ 1 ರೂಪಾಯಿ ಕೈ ಚಾಚಿಲ್ಲ. ಪ್ರಾಮಾಣಿಕತನವಾಗಿ ಕೆಲಸ ಮಾಡಬೇಕಂತ ನಾವು ಆ ಒಂದು ಇಚ್ಛೆ ಇಟ್ಕೊಂಡು ಕೆಲಸವನ್ನು ಮಾಡ್ತೇವೆ. ನಿಮ್ಮ ಕೂಡ ಸಹಕಾರಗಳು ಬೇಕು. ಖಂಡಿತ ನೀವು ಈಗ ಇಲ್ಲೊಂದು ಮೈಕಿನ ವ್ಯವಸ್ಥೆ ಇಲ್ಲ, ನನ್ನ ವೈಯಕ್ತಿಕ ಇದಕ್ಕೆ ಒಂದು 20,000 25,000 ರೂಪಾಯಿ ಕೊಡುವ ಮುಖಾಂತರ ಈ ಮೈಕಿನ ವ್ಯವಸ್ಥೆ ನನ್ನ ಮುಖಾಂತರ ಮಾಡಬೇಕು, ಸರ್ಕಾರದಿಂದ ಅಲ್ಲ. ಬಾಕಿದು ಸರ್ಕಾರದಿಂದ ಏನೇನು ಯೋಜನೆಗಳು ಬರ್ತದೆ ಅಲ್ಲಿ ಖಂಡಿತ ನೀವು ಮನವಿ ಕೊಟ್ಟಲ್ಲಿ ನನ್ನ ಪರ್ಸನಲ್ ಕೆಲಸ ಅಂತ ತಿಳ್ಕೊಂಡು ಮಾಡಿಕೊಡುವಂಥ ಕೆಲಸ.
ಮಾಡ್ತಾರೆ. ಫಿಲ್ಟರ್ಡ್ ವಾಟರ್ ಕುಡಿಯುವ ನೀರನ್ನು ಕುಡಿಯುವ ಗ್ರಾಮದ ಜೊತೆಯಲ್ಲಿ 1010 ಕೋಟಿ ರೂಪಾಯಿ ಅನುದಾನ ಈಗಲೇ ಬಿಡುಗಡೆ ಆಗಿದೆ. 1010 ಕೋಟಿ ರೂಪಾಯಿಯ ಈ ಅನುದಾನದಲ್ಲಿ ಒಂದು ನಮ್ಮ ಆಲಂಕಾರಲ್ಲಿ ಒಂದು ಪ್ರಾಜೆಕ್ಟ್ ಆಗ್ತದೆ, ಇನ್ನೊಂದು ಕೆದಿಲದಲ್ಲಿ ಪ್ರಾಜೆಕ್ಟ್ ಆಗ್ತದೆ. ಆಲಂಕಾರಲ್ಲಿ ನೀರು ಲಿಫ್ಟ್ ಆಗ್ತದೆ, ನಿಮ್ಮ ಕೆಳಗಡೆ ಭಾಗದ ಸುಳ್ಯ ಭಾಗಕ್ಕೆಲ್ಲ ಅಲ್ಲಿಂದ ನೀರಾಗ್ತದೆ. ಇನ್ನೊಂದು ನಾವು ಕೆದಿಲದಲ್ಲಿ ಏನು 3 ಕೋಟಿ ಲೀಟರ್ನ ಫಿಲ್ಟರ್ ವಾಟರ್, ಡ್ರಿಂಕಿಂಗ್ ವಾಟರನ್ನು ತಗೊಳ್ತಾ ಇದ್ವಿ ಸರ್, 760 ಕೋಟಿದು ಅದು. ಅದಕ್ಕೆ ಈಗಲೇ ಟೆಂಡರ್ ಆಗಿ ಹಣ ಕೂಡ ಬಿಡುಗಡೆ ಆಗಿದೆ. 18 ತಿಂಗಳಲ್ಲಿ ನಿಮ್ಮ ಸುಬ್ರಹ್ಮಣ್ಯದಿಂದ ಹಿಡಿದು ಈ ಕಡೆ ಎಲ್ಲ ಗ್ರಾಮಗಳು, 28 ಗ್ರಾಮಗಳು ಈ ಕುಡಿಯುವ ನೀರಿನ ಯೋಜನೆಯಲ್ಲಿ ನಿಮ್ಮದನ್ನು ತಗೊಳ್ಳಿ.
ನಮ್ಮ ತಾಲೂಕು ವ್ಯಾಪ್ತಿಗೆ
ಹೌದು, ತಾಲೂಕು, ಸುಳ್ಯ ತಾಲೂಕು 28 ಗ್ರಾಮ, ಸುಬ್ರಹ್ಮಣ್ಯದಿಂದ ಹಿಡಿದು ಈ ಕಡೆ ನಮ್ಮ ಗ್ಯಾಸ್ ಏಜೆನ್ಸಿ ಇರುವಂಥ ಎಲ್ಲ ಗ್ರಾಮಗಳು ಸೇರಿ 28 ಗ್ರಾಮಗಳನ್ನು ನಾವು ತಗೊಂಡಿದ್ದೇವೆ. ಅಂದರೆ ನೀರು ಕೆದಿಲದಿಂದ ಪೆರುವಾಯಿ, ಪೆರುವಾಯಿಯಿಂದ ಆ ಕಡೆ ಹೋಗಿ ಬೆಟ್ಟಂಪಾಡಿಯಿಂದ, ಬೆಟ್ಟಂಪಾಡಿಯಿಂದ ಹಿಡಿದು ಈ ಕಡೆ ಭಾಗಕ್ಕೆಲ್ಲ ಬರ್ತದೆ. ಈ ಕಡೆಯಿಂದ ಆಲಂಕಾರಿಂದ ಆ ಭಾಗದ 4 ತಾಲೂಕುಗಳು, ಕಡಬ ಪೂರ್ತಿ ಅಲ್ಲಿಂದ ಕವರ್ ಆಗ್ತದೆ, ಕಡಬ ತಾಲೂಕು. ಸೊ ಒಟ್ಟು 28 ಗ್ರಾಮಗಳಿಗೆ 24 ಅವರ್ಸು ಫಿಲ್ಟರ್ಡ್ ಕುಡಿಯೋ ನೀರನ್ನು ಕುಡಿಯುವ ಯೋಜನೆಯನ್ನು ನಾನು ಅದನ್ನು ಸೇರಿಸಿಕೊಂಡು ಇದರಲ್ಲಿ ತಗೊಂಡಿದ್ದೇನೆ. ಅದು ನನ್ನ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಟೆಂಡರು ಆಗಿದೆ, L1 ಆಗಿ ಕಾಂಟ್ರಾಕ್ಟರು ಆಗಿದ್ದಾರೆ, ಇನ್ನು ಅವರಿಗೆ ಹಣ ರಿಲೀಸ್ ಆಗುವುದು ಆಗಿದೆ. ಇನ್ನೊಂದು 15-20 ದಿವಸದೊಳಗೆ ಫೆಬ್ರವರಿಯಲ್ಲಿ ನಾವು ದೊಡ್ಡ ಕಾರ್ಯಕ್ರಮ ಮಾಡಿ ಅದನ್ನು ಸ್ಟಾರ್ಟ್ ಮಾಡ್ತಾರೆ ಕೆಲಸ. ಸೊ 18 ತಿಂಗಳು
ಈ ಕೆದಿಲದಲ್ಲಿ ಆಗುವಂಥದ್ದು ಸುಳ್ಯ ತಾಲೂಕು ವ್ಯಾಪ್ತಿಗೆ ಬರುತ್ತಾ?
ಆಲಂಕಾರಲ್ಲಿ ಆಗುವಂಥದ್ದು ಕಡಬ ತಾಲೂಕಿದು ಪೂರ್ತಿ ಕವರ್ ಆಗ್ತದೆ.
ಕಡಬ ತಾಲೂಕು. ಹಾಂ.
ಸುಳ್ಯ ತಾಲೂಕಿಗೆ ಈ ಕಡೆ ಬರುವಂಥದ್ದು ನಮ್ಮ ಕೆದಿಲದಿಂದ ನೀರು ಹರಿದು 3 ಕೋಟಿ ಲೀಟರ್ದು ಅಲ್ಲಿ ಟ್ಯಾಂಕ್ ಆಗ್ತದೆ.
ಹ್ಞೂ ಹ್ಞೂ
ಅದು ಪೆರುವಾಯಿ, ವಿಟ್ಲ, ಪೆರುವಾಯಿ, ಕೆದಿಲ, ಪೆರುವಾಯಿ, ಪುಣಚ ಆ ಕಡೆ ಬಂದು ಬೆಟ್ಟಂಪಾಡಿ ಬಂದು ಈ ಕಡೆ ಬಂದು ಕೊಳ್ತಿಗೆ ಮುಗಿದು ನಿಮ್ಮ ಈ ಭಾಗಕ್ಕೆ ಬರ್ತದೆ.
ಹೌದಾ?
ಒಟ್ಟು 1000 ಇಷ್ಟರವರೆಗೆ ಪುತ್ತೂರಿನ ಇತಿಹಾಸದಲ್ಲಿ 1010 ಕೋಟಿಯ ಪ್ರಾಜೆಕ್ಟು ಯಾವುದು ಮಂಜೂರಾಗಲಿಲ್ಲ. ಪ್ರಪ್ರಥಮ ಬಾರಿಗೆ 1010 ಕೋಟಿ ರೂಪಾಯಿಯ ಯೋಜನೆಗಳು ಮಂಜೂರಾಗಿದೆ. ಅದರಿಂದ ನಿಮಗೂ ಕೂಡ ಅದರಲ್ಲಿ ಕುಡಿಯುವ ನೀರಿನ ದೊಡ್ಡ ಯೋಜನೆ. ಅದರಲ್ಲಿ ಇನ್ನು ಈಗ ಜಲ್ ಜೀವನ್ ಮಿಷನ್ ಅವರು ಎಲ್ಲಿ ಅಲ್ಲಲ್ಲಿ ಟ್ಯಾಂಕ್ ಮಾಡ್ತಾ ಇದ್ದಾರೆ, ಆ ಟ್ಯಾಂಕಿಗೆ ಇದು ಫಿಲ್ಟರ್ ವಾಟರ್ ಬಂದು ಕನೆಕ್ಟ್ ಆಗುವಂಥದ್ದು ಆಗುತ್ತೆ. ಡಿಸ್ಟ್ರಿಬ್ಯೂಷನ್ ಅಲ್ಲಿ ನಡೀತದೆ. ಈ ಫಿಲ್ಟರ್ ವಾಟರ್ ಇಷ್ಟರವರೆಗೆ ನಾವು ಕುಡಿತಿರುವಂಥದ್ದು ಬೋರ್ವೆಲ್ ವಾಟರ್ ಡೈರೆಕ್ಟು, ಅದು ಕುಡಿಲಿಕ್ಕೆ ಅಷ್ಟು ಸೂಕ್ತವಾದ್ದಲ್ಲ.
ಹ್ಞೂ.
ಇದು ಫಿಲ್ಟರ್ಡ್ ವಾಟರ್ ಕೊಡುವಂಥದ್ದು ಕೆಲಸಗಳು ಆಗ್ತದೆ. ಜೊತೆಯಲ್ಲಿ ಸುಳ್ಯದ್ದು.